ನೀಲ ಸಾಕು ನಾಕವ ಇಲ್ಲ ಉಂಡಿ. ಮತ್ತು ನಿಮ್ಮೂರಿಗೆ ನಮ್ಮೂರಿಗೆ ಹಾಕವ. ಮತ್ತೆ ಆಗ್ಲಿಲ್ಲ ಅಂದ್ರೆ ಇನ್ನೊಂದು ದಾನಿ ಕರೆದು ಈಗ ಹಣ ಮಾಡಿ ಕಟ್ಟಾಕ್ ಬರ್ತತ್ವ. ಮತ್ತೆ ಮುಂಜಾನೆ ಅವರು ಊರಿಗೆ ಹೋಗುವಾರ, ಅದ್ರ ಸಂಬಂಧ ಹಾಕವಲ್ಲ ನೀಲ. ಹೊರಗಡಕ ಬಿಡಕ ಮೊನ್ನೆ ಅವ್ರು ಊರಾಗಿಂದ ಇವನ್ ತಮ್ಮಂದಾರ, ಉಂಡಿ ತಮ್ಮಂದಾರ. ಅವು ಹಂಗ ಅದಾವಕ್ಕ, ಮತ್ತೆ ಇವು ಮನ್ಯಾಗನು ಮತ್ತೆ ಉಳಿತಾವು, ಸಾಕ್ ಬಿಡಾಕ. ಹಾಕವ ಹಂಗಾರೆ ಕಟ್ಟಾಕ. ಇವ ಕರಗಡಕ ಬಿಡು, ಮೊನ್ನೆ ಊರಾಗಿಂದ ತಂದಿದ್ವು, ಇಷ್ಟು ದಿನ ತಿಂದೇವಿ, ಇನ್ನೂ ಅದಾವ ಉಂಡೆವು. ಮತ್ತೆ ಇದ್ರಾಗೂ ಈಗ ಮತ್ತೆ ಮನೆಗೋಸ ಮಾಡೇವ ಯಾಕ, ಸಾಕ್ ಬಿಡಾಕ ಬೇಡ. ನಾ ಮತ್ತೆ ಮುಂಜಾನೆ ನೀನು ಹೆಂಗೂ ಬುತ್ತಿ ಪಲ್ಯ ಮಾಡೋದನ್ನ ಆತಿರಿ, ಸಾಕಾಳಕ ರಗಡಕ್ಕ. ಅವ್ರ ಮನ್ಯಾಗೂ ಸಿಹಿ ತಿನ್ನಾರ ಯಾರಿಲ್ಲ, ಅಜ್ಜ ಅಮ್ಮನು ತಿನ್ನೋದಿಲ್ಲ, ಅವರು ಸಿಹಿ ಭಾಳ ತಿನ್ನಂಗಿಲ್ಲ. ಅಪ್ಪ ಒಬ್ನ ಅವನು ಸ್ವಲ್ಪ ತಿಂತ ಅಷ್ಟಕ್ಕಷ್ಟ ಅಕ್ಕ, ಅವರು ಸಿಹಿ ತಿನ್ನೋದು ಸಾಕ್ ಬಿಡಕ್ಕ. ಆತ್ ಬಿಡು ಹಂಗಾರಿ. ಒಂಚೂರು ಅರ್ಕಿ ಬರ್ಲೆ, ಅರ್ಕಿ ಬಂದ್ಮ್ಯಾಗ ಅವ್ರಿನು ಇವ್ರಿನು ದಬ್ಬಿ ನೋಡಿ ಹಾಕ್ಬೇಕು ನೋಡುವ ಅವನ್ನ. ಹ್ಞೂ ಅಕ್ಕ, ಬ್ಯಾರೆನೇ ಇಟ್ಟನಕ್ಕ. ಅವ್ರವ್ರ ಚೀಲಕ್ಕೆ ಹಾಕಿ ಅವತ್ತು ತಿಕ್ಕಿ ಒರೆಸಿ ಚೀಲಕ್ಕೆ ಹಾಕಿಟ್ಬಿಟ್ಟನಕ್ಕ. ಈಗ ಒಂಚೂರು ಅರ್ಕಿ ಬಂದ್ವು ಅಂದ್ರೆ ಅದ ಡಬ್ಬಿಗೆ ಹಾಕಿಟ್ಬಿಟ್ರತ್ತ, ಹೌದಿಲ್ಲಕ್ಕ? ಹ್ಞೂ, ಅಷ್ಟ ಮಾಡೋಣಂತ. ಬಾಂಡೆ ತಿಕ್ಕೇನ ಹೇಳನಿಲ್ಲ, ಮತ್ತೆ ಏನು ತಿಕ್ಕುದೇನಿಲ್ಲ. ಇದು ನೀವಾಗೇನ ಮಾಡಕ್ ಹೋಗಿದ್ದಲ್ಲ, ಭಾಳ ಏನು ಬಾಂಡೆ ಇದ್ದಿದ್ದಲ್ಲ, ಬಡ ಬಡ ಕಸ ಕಸ ತಿಕ್ಕಿ ತೊಳೆದು ಬಂದಿವ ಅವ್ನ ಬಾಂಡೆನ ಮತ್ತೆ ಕೂಡಿಸಿಟ್ರೆ ಭಾಳ ಆಕವ ಅಂತೇಳಿ. ಹಿಂದಾಗಡೆ ಅಷ್ಟು ತಿಕ್ಕಾಕ್ ಬರ್ತಿತ್ತಲ್ಲ ಊಟ ಆದ್ಮೇಲೆ ಸಂಜೆ ಚಾದು ಬರ್ತಿದ್ವು. ಆಗ ಯವ್ವ ಅಲ್ಲಿ ತನ ಏನು ಕೂಡಿಸಿಟ್ಕೋದು, ಮತ್ತೆ ಉಂಡಿ ಮಾಡೋದು, ಡಬರಿ ಆನ ಮಾಡಿದ್ವು, ಮತ್ತೆ ಇವು ಭಾಳ ಬರ್ದು ಕಂಡಪಟ್ಟಿ ಬಾಂಡೆ ಕೊಡ್ತಾವ ಅಂತ ಹೇಳಿ ಬಡ ಬಡ ಒಂದು ತಿಕ್ಕಿ ಬಂದ ಆನ ಮಾಡಕ್ ಕುಂತೀವ ಉಂಡಿದು. ಹಿತ್ಲು ಬಾಕ್ಲಕ್ಕ ತಿಕ್ಕಾಕ್ ಕುಂತಿದ್ರೆ ಗೊತ್ತಾಕಿತ್ತಾನ, ಇಲ್ಲೇ ಮುಂಚೆ ಬಾಕಲ್ದಾಗ ಹಳ್ಳಿ ಕುಂತ ಬಾ ಇದ್ದಿದ್ದಿಲ್ಲಲ್ಲ, ಬಡ ಬಡ ತಿಕ್ಕೊಂಬಂದೆ ಒಳಗೆ, ಅದು ಹಂಗಾಗಿ ಗೊತ್ತಾಗಿಲ್ಲ ಹಿಂಗ. ಹಾಂ, ಒಗ್ಯಾನ್ ಸಪ್ಪಳದಾಗ ಗೊತ್ತಾಗಿಲ್ಲ ಕಣ, ಇಲ್ಲ ಹಿಂದೆ ಹಿತ್ತಲ್ದಾಗಿದ್ನಲ್ಲ. ಯಾಕಾತರಿ ಬನ್ನಿ. ಹ್ಞೂ ಆತ್ ನೋಡಿಲ್ಲ. ಇವ ಏನು ನೀವು ಉಂಡಿ ಮತ್ತೆ ಯಾಕೆ ಅವ್ನ ಹಣಗ್ಲ ಹಾಕೊಳಕ್ ಹೋಗಿದ್ರಿ? ಬ್ಯಾಡ ಅಂತ ಹೇಳಿ ಅವ್ವ, ನೀವು ಸುಮ್ಮನೆ ತ್ರಾಸ ಮಾಡ್ಕೋತೀರಿ ನೋಡು. ಏ ತ್ರಾಸ ಅನ್ನಕ್ಕೇನ್ರಿ, ಮತ್ತೆ ದಬ್ಬೆ ಅದಾವು. ಅತ್ತಿಯರ ಫೋನ್ ಹಚ್ಚಿದ್ರ ರೀ ಮೊನ್ನೆ, ಅದಕ್ಕೆ ಉಂಡಿ ಅದು ಮಾಡಿ ಹಾಕಿ ಊರಿಗೆ ಹೋದಿನ ಸ್ವಲ್ಪ ಬುತ್ತಿ ಪಲ್ಯ ಕಟ್ಟಿ ಕಳಿಸ್ರುವ, ಅವರು ಹೋಗಿ ಮನಿ ಅದು ಸ್ವಚ್ಛ ಮಾಡ್ದಿರ್ತೈತಿ, ಮಾಡ್ಕೊಂಡು ತಿನ್ನಕ ಮತ್ತೆ ಲೇಟ್ ಆಕತಿ ಅಂತ ಹೇಳ್ಯಾರ್ರಿ ವೈನಿ. ನಮಗ ತ್ರಾಸ ಆಗತ್ತಂತ ಹಂಗೆ ಕೇಳ್ತಾರ, ಮರೇ ಬೇಡ ಬುತ್ತಿ ಪಲ್ಯ ಏನು ಬೇಡ, ನೀವು ಉಂಡಿನ ಮಾಡಿರಿ, ಬ್ಯಾಡ ಅಂದ್ರೆ ಮಾಡಿರಿ ನೋಡುವ ನೀವು. ಏನ್ ಹಣಗ್ಲಿ ರೀ ವೈನಿ, ಅಲ್ಲಿ ತಿಂತಾರ ತೋರಿ, ಇವ್ರು ಅನ್ನಾರದ ತಿಂತಾರ, ರತ್ನಾದ ತಿಂತಾರ ಆಳ್ರಿ. ಇವ ಏನು ಸಿಹಿ ತಿಂತಾವ ಬಿಡ ಇವ ಹುಡುಗರು, ಏನು ತಿನ್ನೋದೇ ಇಲ್ಲ ನೀಲ. ಬ್ಯಾಡ ಅಂದ್ರೆ ಮಾಡೇ ಬಿಟ್ರ ನೋಡ್ರಿ ಅಕ್ಕರ, ಎಷ್ಟು ಬ್ಯಾಡ ಅಂದ್ರೂ ಕೇಳವಲ್ ನೋಡ್ರಿ, ಮಾಡೇ ಬಿಟ್ರು ಉಂಡಿನ. ಹ್ಞೂ ರೀ, ಅದನ್ನ ಅನ್ನತ್ತೆ ನಾನು. ಏನು ತಂದ ಡಬ್ಬಿ ಹೊಳೆ ಹಾಕಬೇಕಂತ ಏನು ನಿಯಮ ಐತೆನೋ? ನಾವು ಯಾರ್ದಾರ ಮನೆ ತಂದೇವನ, ಒಂಚೂರು ಬ್ರೆಡ್ ಬಿಸ್ಕಿಟ್ ತಂದು ಹಾಕಿಬಿಟ್ಟಿದ್ರೆ ನಡೀತೈತಿ ನಿಮ್ಗೆ. ಹಂಗೂ ಕಳ್ಸಾಕ ಬರೇ ಡಬ್ಬಿ ಒಲ್ಲಿವ ಅಂತಂದ್ರೆ ಅದಕ್ಕೇನಾಕಿತ್ತು? ಏ ಭಾಳ ಏನು ಮಾಡಿಲ್ಲ ಆಡ್ರಿ ವೈನಿ ಅವರ, ನಾವು ಏನು ಭಾಳ ಕಟ್ಟಿಲ್ಲ ಆಡ್ರಿ, ಇಸಿ ಇಸಿ ಮಾಡೇವಿ ಉಂಡಿನ. ಕರ ಮತ್ತೆ ಬುತ್ತಿ ಪಲ್ಯದ ಹಣಗ್ಲ ಹಾಕೊಳತ್ತಾರ ನೋಡ್ರಿ ನಾಳೆ ನಮಗೆ ಕಟ್ಟಾಕ. ಯವ್ವ ಮರೇ ಬೇಡವಾ ಬುತ್ತಿ ಪಲ್ಯ, ಏನು ಮನೆಗೆ ಹೋಗಿ ಮಾಡೋದು ಏಟತ್ತಕತಿ, ಮರೇ ಬೇಡ, ಏನು ನೀವು ಹಣಗ್ಲ ಹಾಕೊಳಕ್ ಹೋಗ್ಬೇಡ್ರಿ. ನಿಮ್ದ ನಿಮ್ಗೆ ಹೊಲದ ಕೆಲಸ ಸುಗ್ಗಿ ಜೋರೈತಿ ಈಗ, ಸುಮ್ಮನೆ ಮರೇ ಬೇಡ, ಏನು ಹಣಗ್ಲ ಹಾಕೊಳಕ್ ಹೋಗ್ಬೇಡ್ರಿ ನೀವು ಬುತ್ತಿದ. ಅಗ್ರಿ ಅವರ ಏನು ಅನ್ನಂಗ್ಲಿ ರೀ, ಮನೆಗೂ ನಾವು ಮಾಡ್ಕೋಬೇಕಾರಿ ಹೆಂಗು ಮಾಡೋದು ಇರ್ತೀವಿ. ಒಂದಿಟ್ಟು ಇದನ್ನ ಪಲ್ಯ ಚಪಾತಿ ಸ್ವಲ್ಪ ಜಾಸ್ತಿ ಮಾಡ್ತೀವ್ರಿ. ಅಲ್ಲಿ ಹೋಗಿ ಮತ್ತೆ ಮನೆ ಹಸನ್ ಮಾಡೋದು ಬಿಟ್ಟು ಬಂದಿರಿ ಒಂದ್ ಎಂಟು ದಿನ ಆತೀಗ. ಮನೆ ಹರಿವಿರ್ತೈತಿ, ಸ್ವಚ್ಛ ಮಾಡಿ ಒಟ್ಟು ಹೋದ್ಮ್ಯಾಗ ಒಟ್ಟು ಪೂಜೆ ಅಂತ ಇರ್ತೈತಿ. ಹಾಂ ರೀ, ಕಸ ಹೊಡಿದು ನೆಲ ಒರೆಸೋದು ಎಲ್ಲ ಇರ್ತೈತಿ ರೀ. ಹೋದ್ಮ್ಯಾಗ ಯಾವ ಮಾಡ್ಕೊಂಡು ತಿಂತೀರಿ ಬ್ಯಾಡ್ರಿ ಅವರ, ಇಲ್ಲೇ ಮಾಡಿ ಕಟ್ತೀವ್ರಿ, ಮನೆ ಪೂರ್ತಿ ಕಟ್ತೀವ್ರಿ. ನಾವೇನು ಭಾಳ ಕಟ್ಟೋದಿಲ್ಲ ಬುತ್ತಿ ಪಲ್ಯ, ಸ್ವಲ್ಪ ಸ್ವಲ್ಪ ಕಟ್ತೀವ್ರಿ. ಒಯ್ರಿ ಹೋಗಿ, ನಿಮಗೂ ಕೆಲಸ ಇರ್ತಾವ ಮನ್ಯಾಗ ಮಾಡೋದು ಹಂಗಾಕತ್ತನ್ರಿ, ಬಿಟ್ಟು ಬಂದು ಮನಿ ಸ್ವಚ್ಛ ಮಾಡೋದು ಅದು. ಅಲ್ಲ ಕಮಲ, ಇಬ್ರು ಅದೇ ತಗೋ, ರಮ್ಯಾ ಏನ್ರ ಮಾಡ್ತಾಕಿ ಅಡ್ಗೆ ಮಾಡಕ್ ಬರ್ತತೆ, ಮಾಡ್ತಾ. ಸುಮ್ಮನೆ ಯಾಕೆ ನೀವು ಹಣಗ್ಲ ಹಾಕೋತೀರಿ? ಈ ಸುಗ್ಗ ಒಂದ್ ಜೋರು, ಸುಮ್ಮನೆ ಮುಂಜಾನೆ ದೌಡ್ ಹೋಗ್ಬಿಡ್ತೇವೆ ನಾವು, ಆರೂವರೆ ಏಳು ಬಸ್ಸಿಗೆ ಹೋಗ್ಬಿಡ್ತೇವೆ. ನೀವೇನು ನಾಲ್ಕು ಅಷ್ಟದಂತ ಏನು ಮಾಡ್ರಿ, ಚಹಾ ಕುಡ್ತಾರ ಹೋಗ್ಬಿಡ್ತೇವೆ ಅಂದ್ರೆ ಮತ್ತೆ ಒಟ್ಟು ಹತ್ತು ಹತ್ತುವರೆ ಹನ್ನೊಂದು ಅಂದ್ರೆ ಅಲ್ಲಿ ಇದ್ವಿ ಅಂದ್ರೆ ನಾವು ಮತ್ತೆ ಕೆಲಸ ಅದು ಮಾಡ್ಕೋತೀವಿ, ಏನು ಬೇಡವ. ಕಮಲ ಹೌದ್ವಾ, ಈಗ ಬುತ್ತಿ ಪಲ್ಯ ನೀವು ಮಾಡ್ಕೋತ ನಿಂತ್ರಿ ಅಂದ್ರೆ ಮತ್ತು ಮಧ್ಯಾಹ್ನ ಮಧ್ಯಾಹ್ನ ಆಕತೆ, ನಾವು ಹೊಳ್ಳಿ ಊರಿಗೆ ಹೋಗೋದು ಲೇಟ್ ಆಕತಿ, ಬ್ಯಾಡವ. ಮತ್ತೆ ನೀವು ಮುಂಜಾನೆ ಎಂಟ್ರ ಬಸ್ಸಿಗೆ ಹೋಗಿರಂತ ತಗೋರಿ, ನಾವು ದೌಡ ಎದ್ದ ನಸಕ್ನಾಗ ಎದ್ದು ಏಳಂದ್ರೆ ಎಲ್ಲ ಬುತ್ತಿ ಪಲ್ಯ ತಯಾರು ಮಾಡಿರ್ತೀವಿ. ಭಾಳ ಏನು ಕಟ್ಟೋದಿಲ್ಲ, ಮನೆ ಪೂರ್ತಿಗೆ ನಿಮ್ಗೆ ಅಷ್ಟ ಕಟ್ತೀವಿ ರೀ ಅವರ ವೈನಿ. ನೀವು ಹೋಗಿ ಮಾಡೋದು ಬೇಡ, ಅಷ್ಟು ಸ್ವಲ್ಪ ಮಾಡ್ತೀವಿ ರೀ. ನೀವು ಎಂಟಂದ್ರೆ ಬ ಜಳಕ ಮಾಡಿ ನೀವು ರೆಡಿ ಆಗೋರಾಗ ಬುತ್ತಿ ರೆಡಿ ಇರ್ತೈತೆ ಆತಾರಿ. ಅಲ್ಲವ, ಯಾರು ನಿಮ್ಗೆ ಕಟ್ಟಿಲ್ಲ ಅನ್ನಾರ ಅದಾರ, ಯಾರು ಅರೆದಾರ ಅದಾರನ? ಹಾಂ, ತಾಯಿಗಳು ಯಾರ ಕಟ್ಟಿಲ್ಲ ಅಂತಾರನ ನಿಮ್ಮ? ಬ್ಯಾಡವಾ, ಏನು ಹುಡುಗರ್ವಾ ನೀವು ಹೇಳಿದ್ರು ಕೇಳವಲ್ರಿ ಒಟ್ಟ. ಇಲ್ಲ ಅದೇ ಒಂದಿಟ್ಟು ಈಟ ಮಾಡ್ತತಿ. ಮನೆಗೆ ಹೋದ್ಮ್ಯಾಗ ಯಾವ ಮಾಡ್ಕೊಂಡು ಸ್ವಚ್ಛ ಮಾಡಿ ಯಾವ ಮಾಡ್ಕೊಂಡು ತಿಂತೀರಿ, ಮತ್ತೆ ಮನೆಗೆ ಹೋದ್ಮ್ಯಾಗ ಸ್ವಚ್ಛ ಮಾಡಂತಿರ್ತತೆ, ಮತ್ತೀಗ ಎಲ್ಲ ಹಾಕಿ ಹರಿಬಿರ್ತೈತಿ, ದನ ಚಾಕ್ರಿ ಮಾಡೋದು ಹಂಗಾಕತನ ಹೋದ್ಮ್ಯಾಗ. ಬ್ಯಾಡ ಅಂದ್ರೆ ಕೇಳಲ್ರಿ ಅಕ್ಕಾರ ಇವ್ರು. ನೀವು ಭಾಳ ಮಾಡ್ಬೇಡ್ರಿ ಬಾ, ನೀವು ಎದ್ದಾಗ ನಮ್ಮನ್ನ ಎಬ್ಬಸ್ರಿ, ನಾವು ಏನ್ರ ಅಂತ ಆಸರ ಹಾಕೀವಿ ಏನ. ಭಾಳೆಲ್ಲ ಏನಲ್ರಿ, ಮನೆ ಪೂರ್ತಿ ಒಂಚೂರು ನಾವು ಮಾಡ್ತೇವ ನೀಲ, ನಾನು ಎದ್ದು ನೀವೇನು ತಲೆ ಕೆಡ್ಸೋಕ್ ಹೋಗ್ಬೇಡ್ರಿ ಏನ್ರಿ. ಮತ್ತೆ ಅಲ್ಲಿ ಊರಿಗೆ ಹೋದ್ಮ್ಯಾಗ ಮಾಡೋದೈತೆ ಐತಿ ಹೊರೇನ. ಒಗ್ಯಾನ ಆತು, ಬಾಂಡೆನೂ ಆತು, ಎಲ್ಲ ಕೆಲಸ ಮುಗೀತು. ಇದನ್ನ ಕೈ ತಗೊಂಡು ಹೋಗಿ ಒಟ್ಟು ಚಾರ ಮಾಡ್ಕೊಂಡು ಕುಡಿತೀನಿ. ಮುಂಜಾನೆ ಕುಡ್ದಂಗೆ ಅಲ್ಲೇ ಬಿಟ್ಟಂಗೆ ಅಲ್ಲಿಲ್ಲ, ಅವಸರಕ್ಕೆ ಎಲ್ಲ ಆರ್ಬಿಟ್ಟಿತ್ತದು. ಹಿಂಗೆ ಚಹಾ ಕುಡಿದಿರ್ತೇವೆ, ಅದನ್ನು ಕೊಡು ಇದನ್ನು ಕೊಡು, ಅರೆ ಆರು ಬಿಸಿಗೊಲ್ದು ಇದೊಂದು ಹುಡುಗ ಮಂಜು ಸಾಲಿಗೆ ಹೋಗಂದ ಆ ಪುಸ್ತಕ ಎಲ್ಲ ಎತ್ಬೆ, ಇದು ಪ್ಯಾಂಟ್ ಎಲ್ಲ ಎತ್ಬೆ ಅಂತ ನಿಂದಿರ್ತೈತೆ. ಆ ಬನಿಯನ್ ಕೊಡು, ಚಡ್ಡಿ ಕೊಡು ಅಂತೇಳಿ ಹಂಗಾಗಿ ಕುಡ್ದಂಗೆ ಅಲ್ಲೆಲ್ಲ ಒಟ್ಟು ಚಾರ ಮಾಡ್ಕೊಂಡು ಕುಡಿತೀನಿ. ದಾಸಾಳು ಹಳ್ಳಿದ ಮಗ್ಗಿನೇ ಬಿಡೋದಿಲ್ವ ಯವ್ವ, ಈ ಅಡ್ಡಾಡ್ದಂಗೆ ಮಾಡಿ ಹರ್ಕೊಂಡು ಹೋಗ್ಬಿಡ್ತಾರ ನೋಡಿ ದಾಸಾಳು ಮಗ್ಗಿ. ಹಾಂ ಯವ್ವ, ಏನು ಕಾಡ್ತಾರ ಎಲ್ಲಾರ. ರಜಾಕ ಬಾರಾಕಲ್ಲವ, ಬದ್ನಿಕಾಯಿ ತಗೋರ್ವ, ಮೊನ್ನೆ ಅಲ್ಲಿ ತೋಟಕ್ಕೆ ಹೋಗಿದ್ವೆ ಬದ್ನಿಕಾಯಿ ಹರ್ಯಾಕಂತೇಳಿ, ಅದಕ್ಕೆ ಅವರು ಕೊಟ್ಟು ಕಳ್ಸಿದ್ರು ಕಮಲಕ್ಕರಿಗೆ ಗಿರ್ಜಕ್ಕರಿಗೆ ಹೊಸ್ಕೊಡ್ರಿ ಅಂತಂದು. ನಾನು ನೀನು ಕೊಡಕ್ಕೆ ಬರ್ಬೇಕಂತ ನೀವು ಆಗ್ಲಿಲ್ಲ, ಅದ್ರ ಸಂಬಂಧ ಕೊಟ್ಟು ಹೋದ್ರಾತಂತ ಬನ್ನಿ. ಒಟ್ಟು ಕಮಲಕ್ಕ ಕೊಟ್ಟು ಬಿಡುವ, ನೀನೇ ಒಯ್ದು ನಂದು ಒಟ್ಟು ಹರೆ ಐತಿ. ಅಲ್ಲ ಕಲ್ಲಿ, ಇದನ್ನ ಬದ್ನಿಕಾಯಿ ಹರ್ಯಾಕ ಹೋಗಿ ನನಗೊಟ್ಟು ಹೇಳ್ಬಿಡೋದನ್ನ ನಾನು ಬರ್ತಿದ್ನು. ಏನು ಮುಂಜಾನೆ ಹೋಗಿ ಮಧ್ಯಾಹ್ನಕ್ಕೆ ಬಂದಿರೇನ? ಹ್ಞೂ, ಮುಂಜಾನೆ ಹೋಗಿ ಮಧ್ಯಾಹ್ನ ಒಂದು ವಾರ ಹೋಗಿದ್ವಿ ನೋಡು. ಹಾಂ ಇವ ಏನೇ ಅವರು ಭಾಳ ಆಚೆ ಕಡೆ ಆಚೆ ಕಡೆ ಓಣ್ಯಾಗ ಹೇಳೇ ಬಿಟ್ಟಿದ್ರ, ಇತ್ತಾಗ ಇನ್ನೊಂದು ಆಳ್ ಬೇಕಾಗೈತೆ ನೋಡಂತಂದು ಇದಕ್ಕೆ ಮತ್ತೆ ನಾನು ಹೋಗಿ ಹರಿದ್ ಬಂದೆ. ಮನ್ಯಾಗ ಕುಂತ ಖಾಲಿ ಕುಂತಾರ ಏನು ಮಾಡೋದು ಅಂತೇಳಿ. ನೋಡೋರ್ರಿ ಕಾಯಮ್ ಇಲ್ಲೇ ಹೇಳ್ತಿದ್ರು, ಹೇಳ ಅಸಲ ನಾವು ಬರ್ತಿದ್ವಿ, ನಾವು ಮಾಡಕ್ಕೆ ಅಂತೇವೆ. ಇನ್ನು ಹೇಳಿದ್ರಿಕಿನ್ನ ಮನ್ಯಾಂದ ಅಂತಂದು ಕೆಲಸ ಎಲ್ಲ ಹೆಚ್ಚಿಗೆ ಚಂದ ಮಾಡಿ ಬರ್ತೇವೆ ಹೊಲ್ದಾಗ, ಒಟ್ಟು ಕರಿಲ್ಲ ಅಸಲನ ಅಂತಾರ ಅದಾರ ನೋಡೋರು. ಅವ್ರಿಗೇನು ಗೊತ್ತು ಪಾಪ, ಅವ್ರು ಆಳ್ ಮಗ ಕೆಲಸ ಮಾಡೋರು ಹೇಳ್ಕಶ್ಯಾರ ಅವ್ರು, ಇಲ್ಲೇ ಹೇಳ್ಬರ್ರಿ ಕಾಯಮ್ ಇವ್ರ ಬರ್ತಾರಂತೇಳಿ. ಯಾವ ಏನು ಮಾಡ್ಯಾನ, ಆಚೆ ಕಡೆ ಮ್ಯಾಗಿನ ಓಣ್ಯಾಗ ಹೋಗಿ ಎಲ್ಲಾರನ್ನು ಹೊಂಡಿಸಿ ತಯಾರು ಮಾಡ್ಯಾನ. ಮತ್ತೆ ಹೇಳೇ ಬಂದಾರ, ಇನ್ನು ನಮ್ಮನ್ನ ಹೆಂಗೆ ಕರಿತಾರ ಅವ್ರು. ಮತ್ತು ನಾನು ಒಬ್ಬಾಕೆ ಕೇಳಿ ನಾನು ಹಂಗೆ ಹಿಂಗೆ ಹೊಂಟೇವಿ ಅಂತಂದ್ರೆ ಬಾ ಹಂಗಾರ ಇನ್ನೊಬ್ರಿಗೆ ಕರ್ಕೊಂಬ ಅಂತ ಯಾರ ಅಂತಂದ್ರೆ ಮತ್ತೆ ನಾ ಹೋದೆ ಹರ್ಯಾಕ. ಆತ್ ಕೊಡುವ, ಅವ್ರು ಇವ್ರು ಕೊಟ್ರನ ಅವ್ರ ಅಕ್ಕಾರ. ಪಾಪ ಅವ್ರ ಅಕ್ಕಾರ ಒಳ್ಳೆ ಚಲೋ ಅವ್ರು. ಅದಕ್ಕೆ ಕೊಡು ಒಯ್ದು ಕೊಡುವ ಅವರಿಗೆ, ಕಮಲವರ ಏನಾದರೂ ಹೊಲ್ದಾಗ ಬಿಡೋದಿಲ್ಲ, ಎಲ್ಲ ತಂದು ಕೊಡ್ತಾರ. ಗಿರಿಜಾ ಒಟ್ಟು ಕೊಡು ಪಾಪ, ಅದು ಏನಾರು ಹೇಳಿದಾಗ ಬಂದ್ ಬಂದು ಕೆಲಸ ಅದು ಮಾಡಿ ಕೊಡ್ತಿದ್ಲು. ಹಸನ್ ಮಾಡೋದು ಅದು ಜ್ವಾಳಕ್ಕೆ ಅದು ಹೇಳ್ತಿದ್ರಂತಲ್ಲ, ನಿಂಗೆ ಸ್ವಚ್ಛ ಮಾಡಕ್ಕೆ ಅದು ಹೊಕ್ಕಿದ್ದೆ ಅಂತಲ್ಲ ಆಗ. ಬಿಡೇವ, ಈ ಮನೆ ದೂರ ಆದ್ಮ್ಯಾಗ ಬಿಟ್ಟೇನಿ, ಏನಾರು ಇದ್ರೆ ಹಸನ್ ಮಾಡಕ್ಕೆ ಅದು ಕರಿತಿದ್ರು ಹೊಕ್ಕಿದ್ದೆ.
ತಗೋರ, ನಂದು ಹೊರೆ ಐತಿ, ನಿನಗೆ ಎಸ್ ಬೇಕು ನೋಡಿ ಅಷ್ಟು ತಕೊಂಡು ಉಳ್ದಿ ಉಳ್ಕಿದ್ವು ಕಮಲಕರಿಗೆ ಕೊಟ್ಬಿಡು. ಆತಾಳ್ವ, ನಾ ಒಂದು ನಾಲ್ಕ ಸಾಕುವ ಕಮಲಕರಿಗೆ ಕೊಡ್ತೇನೆ. ಅವ್ರು ಮಂದಿ ಭಾಳ ಅದಾರ. ಆಕೇನ ಬುತ್ತಿ ಪಲ್ಯ ಮಾಡ್ಬೇಕಂತಿದ್ಲು, ಚಲೋ ಆತಡಿ ಪಾಪ ಮತ್ತೆ ತರಿಸ್ತಿದ್ಲಕ್ಕಿ, ಕೊಟ್ಟು ಬರ್ತೇನೆ ತಗೋ. ಹ್ಞೂ ಆಯ್ತು ತೋರ್ವ, ಹೊಕ್ಕಿ ನಾನು. ಬುಟ್ಟಿಯಿಂದ ಗಡಿ ತಂದು ಕೊಡು, ನಮ್ದ ಆಳದ ಬುಟ್ಟಿ. ಹ್ಞೂ ಆತು ಆತು, ತಂದು ಕೊಡ್ತೇನೆ. ನಿಂದ ಹೌದಿಲ್ಲ ಇದು, ತಂದು ಕೊಡ್ತೇನೆ. ಎಂತ ಚಲೋ ಅದ ನೋಡಿ ಬದ್ನಿಕಾಯಿ. ನಮ್ಮ ನೋಟು ಹೊಲಕ್ಕರ್ದಿಲ್ಲ ನೋಡು ಬದ್ನಿಕಾಯಿ ಹರ್ಯಾಕ. ಮನ್ಯಾಗ ಅಷ್ಟ ಹೊರೆ ಇಟ್ಕೊಂಡು ನಾವು ಏನು ಕೆಲಸ ಇಲ್ಲ ಅಂತ ಕುಂದಿರ್ತಿದ್ವಿ. ಹೋಗಿದ್ರು ಒಪ್ಪತ್ತಿನ ಪಗಾರ ಬರ್ತಿತ್ತು. ಎಂಥವ್ರು ಅದಾರ ನೋಡು ಪಾಪ ಅವರು ಹೇಳಕಶಾರ ಅವ್ರು ಇವರು ಹೊಲ್ದಾರ. ಮತ್ತು ಇವರು ಆ ಮಕ್ಳು ಕರ್ಯಾಕ ಬರ್ಲಿಕ್ಕ ನಾವ್ರ ಏನು ಮಾಡ್ಬೇಕು ಬಿಡು, ಮತ್ತು ನಮಗೂ ಗೊತ್ತಾಗಿಲ್ಲ. ಆ ತೆಗೆದಿಟ್ಟು ಓಸು ಕಮಲಕ್ಕ ಕೊಟ್ಬಿಡ್ತೇನೆ, ನನಗೇನು ಭಾಳ ಏನು ಬೇಡ. ನಂದು ಹೊರೆ ಆಗೈತೆ, ತಡಿ ಹೋಗಿ ಬರ್ತೇನೆ. ಅವ್ರ ಪಾಪ ನಿನ್ನೆ ಕರೆದ್ರು ವೈನಿಯರು ಅವ್ರ ಅವ್ವರು, ಹೋಗ್ಲೇ ಇಲ್ಲ. ಮಾತಾಡ್ಸಂಗ ಆಕತಿ, ಹೋಗಿ ಕೊಟ್ಟು ಬರ್ತೇನೆ. ನಾ ಇಷ್ಟೊತ್ತನೇ ಮತ್ತೆ ನಿಮ್ಮ ನಿಮ್ಮ ಊರಾಗ ಇರ್ತೀರಿ ಇರ ಅಂದ್ರೆ ನಮ್ಮ ಮನೆ ಬಣ ಬಣ ಮಾಡಿ ಹೊಂಟ್ರಿ ನೀವು ನಾ ಊರಿಗೆ. ಇವಾಗ ಕಮಲ ಮತ್ತೆ ಏನಾರು ಇದ್ರಾಗ ಬರೋಣವ. ಈಗ ಸುಗ್ಗಿ ದಿನ ಬಿಟ್ಟು ಬಂತೇವೆ, ಅವೆಲ್ಲ ಜೀವ ತಗಾಗೈತವ. ಹೊಲ್ದಾಗಿಂದ ದನ ಕರ ಎಲ್ಲ ಬಿಟ್ಟು ಬಂದ್ಬಿಟ್ಟೇವಿ. ಮತ್ತೆ ಬರ್ತೇವ, ನೀವು ಬರ್ರಿ. ನೀನು ಭಾಳ ದಿನ ಆತ್, ಕಂಡಪಟ್ಟಿ ದಿನ ಆತ್ ನಮ್ಮ ಊರಿಗೆ ಬಂದಿಲ್ಲ. ಬರ್ರಿ ನೀವು ನಿಮ್ಮ ಅತ್ತೆಯಾರು ಬಂದಾಗ ಒಂದಿನ ಬಂದು ಇದ್ದು ಹೋಗಿರತ್ ಬರ್ರಿ. ಅಲ್ಲಿ ಬರೋದಾಗೋದಿಲ್ಲ ಬಿಡ್ರಿ ಅವರ. ಈಗ ಊರಿಗೆ ಹೋಗ್ಬೇಕಂತ ನೋಡ್ರಿ, ಊರಿಗೆ ಹೋಗ್ಲಿ ಹೋಗ್ಲಿಲ್ಲಾನೆ. ಮತ್ತೆ ವೈನೀನ ಬಂದು ಬೆಟ್ಟೆ ಆದ್ರೆ ಹನ್ನೊಂದು ಜೀವನ ಸಾತದ್ರಿ. ಅತ್ತೆಯಾರು ಬಂದ ಒಟ್ಟು ಸುಗ್ಗಿ ಮುಗಿತಂದ್ರ ಊರಿಗೆ ಹೋಗ್ಬೇಕಂತ ಮಾಡೇನ್ರಿ. ಹೋಗ್ಬಾರವ, ಕಂಡಪಟ್ಟಿ ದಿನ ಆತ. ಆಗ ಪಾಪ ನೀ ಹೊಂಟ್ ನಿಂತಿದ್ದಿ, ನಾವು ಬಂದೇವು ಅಂತೇಳಿ ನೀಲಾನ ಓಪನಿಂಗ್ ಇತ್ತಲ್ಲ ಅಲ್ಲಿ ನಮ್ಮ ಅಂತಂಬ್ರದ್ದು. ಆತಾಡ್ರಿ, ನಮ್ಮ ಮತ್ತೆ ನೀಲಾ ಹೋಗಿ ಬಂದ್ಮೇಲೆ ನಾ ಊರಿಗೆ ಹೋಗ್ತೇನೆ ಅಂತ ಪಾಪ ನೀ ಕಸಿದ ಹೊಳ್ಳಿ ನಿನಗೆ ಅವಾಗಿಂದ ಹೋಗೋದಾಗಿಲ್ಲ. ಆ ಸುಗ್ಗಿ ಚಲೋ ಆದ್ವಲ್ಲ ಮತ್ತೆ. ಏನು ಆತ್ ಬಿಡ್ರಿ ಮತ್ತೆ ಹಂಗ ಅನುಕೂಲ ಅನುಕೂಲ ಬಂದಂಗೆ ಹೋಗೋದಾರೆ ಒಮ್ಮೆ ಅನುಕೂಲ ಆಕಿರ್ತಾವು. ನಾನ ಹೋಗಂದಿರಕ್ಕೆಲ್ಲ ಒಲ್ಲೆ ಅಂದ್ಲು ಪಾಪ ನೀಲಾ. ಇವತ್ತು ಹೋಗಿ ಬರ್ತೇನೆ ತಗೋಕ ಓಪನಿಂಗ್ ದಿನ ಅನ್ಲ ರೀ. ಸುಮ್ಮನೆ ಬ್ಯಾಡ ಬಾ ಹೋಗು ಅಂತಂಬ್ರತಂತಿ ಇದ್ದಂಗ ಕತಿ ಹೋಗು ಅಂತಂದು ಅಜ್ಜ ಅಮ್ಮ ಜೀವನ ಸಾತಂತಿ ಹೋದಕ್ಕೆ ಬಾರ್ವಾ ಅಂತಂದು ನಾನು ಕಸಿನಿ ರೀ. ಏನ ಬಾರ್ವಾ ಸುಗ್ಗಿ ಮುಗೀತಂದ್ರೆ ಬಂದು ಒಂದು ವಾರ ಬಾ, ಮತ್ತೆ ಹಂಗ ಒಂದಿನ ಇದ್ದು ಹೊಕ್ಕಿನ ಹೊಕ್ಕಿನ ಅನ್ಬೇಡ. ಅವರು ಮತ್ತೆ ನಿಮ್ಮ ಅಣ್ಣಾರು ಒಂಥರ ಮಾಡ್ಕೊಂತಾರ ಮನ್ಸಿಗೆ. ಮೊನ್ನೆ ಅಂದ್ರೆ ಜೀವನ ನಡ್ಸಾಕತ್ತಿತ್ತು ಕಮಲಂದು, ಮತ್ತೆ ಬರ್ಬೇಕಂದ್ರೆ ಇದೊಂದು ಸುಗ್ಗಿ ಒಂದು ನಡ್ದತ್ ನೋಡು ಅಂತಂದ್ರೆ ಹಂಗಾಗಿ ಬಾರ್ವಾ ನೀನು ಸುಗ್ಗಿ ಮುಗೀತಂದ್ರೆ ಕಮಲ. ಕಮಲಕ್ಕ ಯಾರಾಗಿರ್ತೇವ? ಕಮಲಕ್ಕ ಹೊರೆ ಆತನವ. ಬಾ ಗಿರ್ಜಕ್ಕ ಕುಂದ್ರ ಬಾ. ಕಲ್ಲವ ತಂದು ಕೊಟ್ಲ ಇವನ ಮ್ಯಾಗ್ನಾರ ತೋಟಕ್ಕೆನ ಬದ್ನಿಕಾಯಿ ಹರಿಯಕ್ಕೆ ಹೋಗಿದ್ಲಂತ. ಅವ್ರೇನ ಕಮಲಕರಿಗೆ ಗಿರ್ಜಕರಿಗೆ ಕೊಡ ಅಂತ ಕೊಟ್ಟು ಕಳ್ಸಿದ್ರಂತ ಕಮಲಕ್ಕ. ಹಂಗಾಗಿ ನಾವು ನಾಕ ತಕೊಂಡಿವ, ನೀನ ಬುತ್ತಿ ಪಲ್ಯ ಮಾಡೋದೈತಂತೆಲ್ಲ ಕೊಟ್ಟು ಬಂದ್ರತಂತ ಹೇಳಿ ಬನ್ನಿ ನೋಡು. ಹೌದನ, ಚಲೋ ಅದ ನೋಡಿ ಬದ್ನಿಕಾಯಿ ಅಂತ ಚಲೋ ಅದಾವ. ನಾನೇ ತರಿಸ್ಬೇಕಂತ ಮಾಡಿದ್ ನೋಡಿ, ನಾಳೆ ಬುತ್ತಿ ಪಲ್ಯ ಮಾಡಿ ಕಟ್ಟಿದ್ರತಂತೇಳಿ ಬೇಷ್ ಆತ್ ಬಿಡಿ ತಂದು ಕೊಟ್ಟಿದ್ದಿಲ್ಲ ತಂದ್ರೆ ನಾನು ಹೋಗಿದ್ ನೋಡಿ ತರಾಕ. ಇಲ್ಲ ಆಕಿ ಮನೆಗೆ ಹೇಳಿ ಕಳಿಸಿದ್ನಿ ಕಾಪಲ್ ಆಕಿ ಮನೆಗೆ ಬಂದು ಕೊಟ್ಟು ಹೋಗಂತೇಳಿ. ಹಾಗೆ ಮತ್ತೆ ಮೊನ್ನೆ ಕಮಲಕ್ಕ ನಾನು ಕೆಲಸ ಆಗಿತ್ತ ಇಲ್ಲಿ ತಡಿಬೇಕಲ್ಲವ ಹಿಂಗೆ ಆಕಿದು ಅಕ್ಕಿ ಕೊಡ್ಬೇಕು ಕೊಡಾಕ್ ಬರ್ಬೇಕಲ್ಲ ಅಂತ ಆಕಿದೇನೋ ಹೊರೆ ಐತಂತ ನೀನ ಕೊಟ್ಬಿಡುವ ಕಮಲಕ್ಕರ ಮನೆಗೆ ಹೋಗನ್ಲ. ತಡಿವ ಕೊಟ್ಟ ಬರ್ತೇನಿ, ಆಕಿನ ಬುತ್ತಿ ಪಲ್ಯ ಮಾಡ್ತೀನಿ ಅನ್ನತಿದ್ಲು ಕಮಲಕ್ಕ. ಮತ್ತು ಅರಿಶ್ ಕಿರ್ಷಾಳ ಮತ್ತು ಅವು ಇವು ಭಾಳ ಆಕ್ಕವ್ ತಡಿ ಕೊಟ್ಟ ಬರ್ತೇನಂತೆ ಬಂದೆ. ಬೇಷ್ ಆತ್ ಬಿಡವ ತಂದು ಕೊಟ್ಟಿದ್ದು. ನೀನು ತಕೊಂಡಿನಿ ಇಲ್ಲ? ನಮ್ಗೇನ್ ಮಾ ನಾಕ ತಕೊಂಡೇನೆ ಕಮಲಕ್ಕ, ನೀನ ಮಾಡ ಬುತ್ತಿ ಪಲ್ಯದಂತಿ ಸಾಲದಿಲ್ಲ.
ನಾಷ್ಟ ಆತಾರಿ ವೈನಿಯರ? ನಾಷ್ಟ ಆತಾರಿ ಅವರ? ಆತ್ವಾ ಗಿರ್ಜಕ್ಕ, ನಿಮ್ದು ಆತ ನಾಷ್ಟ? ನಮ್ದು ಆತ್ ನೋಡ್ವಾ. ಮಗ ಶಾಲಿಗೆ ಹೋಗ್ಯಾನ? ಹ್ಞೂ ರೀ ವೈನಿ, ಶಾಲಿಗೆ ಹೋಗ್ಯಾನ ನೋಡ್ರಿ. ನಮ್ದು ನಾಷ್ಟ ಅದು ಮುಗ್ದಿತ್ತ ರೀ. ಇವ್ ಶನಿವಾರ ಅಲ್ರಿ, ಮತ್ತೆ ಬರ್ತಾನ್ರಿ, ಒಂದು ಗಂಟೆಗೆ ಬರ್ತಾನ್ರಿ ಸಾಲಾಗಿದ್ದ. ಅಡಿಗೆಲ್ಲ ಆಗಿತ್ತನವ? ಅಡಿಗೆ ಇವತ್ತು ಶನಿವಾರ ಒಪ್ಪತ್ತಲ್ರಿ, ಏನ್ರ ಒಟ್ಟು ನಾಷ್ಟ ಮಾಡ್ಕೊಡ್ತೇನೆ ರೀ ಮಧ್ಯಾಹ್ನಕ್ಕೆ. ರಾತ್ರಿಗೆ ಒಟ್ಟು ರೊಟ್ಟಿ ಅದೇನ್ರ ಮಾಡ್ಬೇಕ್ರಿ ವೈನಿ. ಇರ್ಬೇಕಿಲ್ರಿ ನೀವು ಬಂದಂಗ ಎಲ್ಲ ಏನಿಲ್ರಿ ಅವರ ಹೊಂಟ್ರಲ್ರಿ ಇಬ್ರು. ವಾ ಸುಗ್ಗಿ ಐತೆ ಅವ, ಅದಕ್ಕೆ ಬಿಟ್ಟು ಬಂದೇವ ಗಿರ್ಜಕ್ಕ. ಮತ್ತೆ ಬರೋಣ, ನೀವು ಬರ್ರಿ ನಮ್ಮ ಊರಿಗೆ. ಹ್ಞೂ ರೀ, ಬರೋಣ್ರಿ. ಹ್ಞೂ, ಅದನ್ನ ಹೇಳತ್ತೆ ನೋಡಿ, ಮನಿ ಬನ ಬನ ಮಾಡಿ ಹೊಂಟ್ರಿ, ಇರ ಅಂದ್ರಿ ಇರುವಲ್ರಿ ಅಂತ ಅದನ್ನ ಮಾತಾಡ್ಕೊತ ಕುಂತಿದ್ವಿ ನೋಡು. ಹ್ಞೂ ರೀ, ಮನಿ ಬನ ಬನ ಆಕೈತಿ. ಮತ್ತೊಂದು ವಾರ ಇಷ್ಟ್ರು ಕೂಡಿ ಕುಂದ್ರದು ನಿಂದ್ರದು ಮಾಡ್ತಿದ್ರೆ ರೀ, ಊರಿಗೆ ಹೋಗತ್ಲೆ ಅವ್ರಿಗೆ ಬನ ಬನ, ನಿಮಗೂ ಊರಿಗೆ ಹೋಗ್ಕೊಟ್ಲೆ ನಿಮಗೂ ಬನ ಬನ ರೀ. ಹ್ಞೂ, ಈಗ ಸುಗ್ಗಿ ಇರ್ಲಿಕ್ಕಂದ್ರೆ ಇರ್ತಿದ್ವೆ ನಾವು ನಿಶ್ಚಿಂತ ಬಿಟ್ಟು. ಈಗ ಸುಗ್ಗಿರೋದಕ್ಕೆ ಬುತ್ತಿ ಪಲ್ಯದ ಹೊಲಕ್ಕೆ ಮಾಡಿ ಕಟ್ಟೋದ ಗಿರ್ಜಕ್ಕ. ಹಂಗಾಗಿ ಸುಮ್ಮನೆ ಈಗ ದನಕರದು ಚಾಕ್ರಿ ನಾವ ಮಾಡೋದ, ಯಾರು ಮಾಡಂಗಿಲ್ಲ ಬಿಡವ ಈಗ ಬಂದು. ಹಂಗಾಗಿ ಎಲ್ಲ ಜೀವ ಅತ್ತಾಗೈತೆ ನೋಡಿ ಊರ್ ಕಡೆನ. ಹೌದ್ರಿ ಅಕ್ಕ, ಈ ಮನ್ಯಾಗ ಹೈನ್ ಇತ್ತಂದ್ರೆ ಎಲ್ಲಿ ಬಿಟ್ಟು ಹೋದೆ ನಂಗಿಲ್ಲ, ಬಂದೇನ ನಂಗಿಲ್ಲ ನೋಡ್ರಿ. ಮುಂಜಾನೆ ಹೋದ್ ಕೂಡ್ಲೆ ಸಂಜಿಗೆ ಬರುದಾ ರೀ. ಈಗ ಮತ್ತೆ ಒಬ್ರು ಬಿಟ್ಟು ಈಗ ನೀಲ ಇವ್ರು ನೀಲ ಮತ್ತು ಕಮಲಕ್ಕ ಇಬ್ರು ಅದಾರ್ರಿ. ಒಬ್ರು ಊರಿಗೆ ಹೋದ್ರ ಒಬ್ರು ಇರ್ತಾರ, ನಡಿತೈತ್ರಿ. ಒಬ್ಬಂಟಿಕ್ಯಾರ ಇದ್ರಂದ್ರ ಬರೋದೇ ಇಲ್ರಿ. ನಮ್ಮ ಅವ್ರ ಹಂಗಾಗೆ ಬರಾಕ ನಾಯಕಂತಾರ್ರಿ. ಮನ್ಯಾಗ ಒಂದು ಆಕಳ ಕಟ್ಟ್ಯಾರ ರೀ. ಏ ಬಿಟ್ಟು ಬಂದ್ರ ಅದ್ರ ಚಾಕ್ರಿ ಯಾರು ಮಾಡೋದು, ಮಾಡಂಗಿಲ್ಲ ಅಂತ ನಾಯಕಂತಾರ್ರಿ. ನಾನಾ ಜೀವನ ಫೋನ್ ಹಚ್ಚಿ ಮಾತಾಡೋಕಿಲ್ಲ, ಊರಿಗೆ ನಾನ ಕಂಡು ಬರ್ಬೇಕು ನೋಡ್ರಿ, ಹಿಂಗೆ ಆಕತ್ರಿ. ಹೈನ್ ಇತ್ತಂದ್ರ ಹಂಗ ನೋಡು ಗಿರ್ಜಕ್ಕ, ಹಂಗ ಮಾಡೋದ. ಮತ್ತೆ ಏನು ಮಾಡೋದು ಬಿಟ್ಟು ಬರಾಕ ಈ ಮನ್ಯಾನಾರದಂಗ ಆಗುದಿಲ್ಲ, ಹೊರಗೆ ಯಾರಿಗೆ ಹೇಳಿ ಬರುತ್ತಲೇ. ಹಂಗಾಗಿ ಸುಮ್ಮನೆ ಎಲ್ಲಿದ್ದು ಬ್ಯಾಡ್ ನಡಿ ಅಂತ. ಈಗ ಮನೆಗೆ ಅದು ಹಾಲು ಹಾಕ್ತೇವ ನಾವು ಅಲ್ಲಿ, ಹಂಗಾಗಿ ಮತ್ತೆ ಕೊಡ್ದವ ಅವ್ರಿಗೆ, ಮತ್ತೆ ಬಿಟ್ರೆ ನಡೆಯಂಗಿಲ್ಲ. ಹೌದ್ರಿ ವೈನಿ, ಮತ್ತೆ ಹಾಕಿಸ್ಕೊಂತಾರ ರೀ. ಹೌದ್ರಿ, ಹಂಗ ಆಕತ್ರಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ? ನಮ್ಮ ತವ್ರ ಮನೆಯವ್ರು ನೀಲಾರ್ ತವ್ರ ಮನೆಯವರು ಊರಿಗೆ ಹೊಂಟ್ರ ನೋಡ್ರಿ. ಹಂಗಾಗಿ ಅವ್ರಿಗೆ ನಾ ಕಟ್ಟಾಕಂತೇಳಿ ಇದು ಮಾಡಿದ್ವಿ ನೋಡ್ರಿ. ನಾವು ದಾನಿ ಉಂಡೆ ಅದೆಲ್ಲ ಮಾಡಿದ್ವಿ, ತಯಾರಿ ಮಾಡಕ್ಕೆ ಮಾಡ್ಕೊಳತ್ತಿದ್ವಿ ರೀ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ನಂದಿತ್ ಜಿ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವ್ರ ಹಸ್ಬೆಂಡ್ ಹೆಸರು ಪ್ರಕಾಶ್ ಅಂತ ಹೇಳ್ರಿ, ಅವ್ರು ಟೀಚರ್ ಅದಾರಂತ್ರಿ. ವಿಶ್ ಮಾಡ್ರಿ ಅಕ್ಕ ಅಂತ ಕಮೆಂಟ್ ಹಾಕಿದ್ರಿ. ಶಿಕ್ಷಕರ ದಿನಾಚರಣೆ ಶುಭಾಶಯಗಳ್ರಿ ಎಲ್ಲರಿಗೂ, ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆ ಶುಭಾಶಯಗಳ್ರಿ. ಎಲ್ಲರಿಗೂ ಆ ರಾಯರು ಒಳ್ಳೇದು ಮಾಡ್ಲಿ ರೀ. ಹೈದರಾಬಾದ್ನಿಂದ ಭೂಮಿಕಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅಕ್ಕ ಹಾಯ್ ಹೇಳ್ರಿ ಅಂತೇಳಿ. ಹಾಯ್ ಭೂಮಿಕಾ ಅವರೇ, ಆಯುರ ಕೊಟ್ಟ ಭಗವಂತ ಕಾಪಾಡ್ಲಿರಿ, ಎಲ್ಲ ಒಳ್ಳೇದಾಗ್ಲಿ. ದೂರದ ಊರಿಂದ ಭಾಳ ಜನ ನಮ್ಮ ಕಥೆಗಳನ್ನು ನೋಡ್ತೀರಿ, ಎಲ್ಲಿಂದ ನಮ್ಮ ಕಥೆಗಳನ್ನು ನೋಡ್ತೀರಿ ಅಂತ ಕಾಮೆಂಟ್ ಮೂಲಕ ತಿಳಿಸ್ರಿ. ನೀವು ಯಾವ ಊರಿಂದ ನೋಡಾತೀರಿ ಅಂತಂದ್ರೆ ನಮಗೂ ಗೊತ್ತಾಕತಿ, ನಮಗೂ ಖುಷಿ ಆಕತಿ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೀವಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.